ಸುತ್ತಲೂ ಐದರಿಂದ ಹತ್ತು ಜನರು ಕಾಯಂ. ಆಪ್ತರ ಗುಂಪು ಸೀಳಿಕೊಂಡು darshan ಟಚ್ ಮಾಡೋದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. sandalwood ಕಾಟೇರ ಹೋದಲ್ಲಿ ಬಂದಲ್ಲಿ ಸೇರೋ ಫ್ಯಾನ್ಸ್ ಕಂಟ್ರೋಲ್ ಮಾಡೋದು ಒಂದು ಚಾಲೆಂಜ್. ಇಂತಹ ಹವಾದಲ್ಲಿ ಬದುಕಿದ್ದ darshan ಕೊಲೆ ಕೇಸ್ನಲ್ಲಿ ಲಾಕ್ ಆದ್ಮೇಲೆ ಲೈಫ್ ಸ್ಟೈಲ್ ಈಗ ಕಂಪ್ಲೀಟ್ ಚೇಂಜ್. ಮರ್ಡರ್ ಮಿಸ್ಟ್ರಿಯಲ್ಲಿ ಸಿಲುಕಿ ಒದ್ದಾಡ್ತಿರುವ darshan ಮೆಡಿಕಲ್ ಬೇಲ್ ಮೇಲೆ ಆಸ್ಪತ್ರೆ ಸೇರಿರೋದು ಗೊತ್ತೇ ಇದೆ. ಬೆನ್ನು ನೋವಿನಿಂದ ಕಂಗಾಲಾಗಿರುವ darshanನ ಈಗ ಲಿಮಿಟೆಡ್ ವ್ಯಕ್ತಿಗಳು ಮಾತ್ರ ಭೇಟಿಯಾಗಬಹುದು. ಅದನ್ನ ಬಿಟ್ಟು ಬೇರೆ ಯಾರೂ ಭೇಟಿಯಾಗುವಂತಿಲ್ಲ. ಹಾಗಾದ್ರೆ darshan ಅವರನ್ನ ಭೇಟಿಯಾಗುವ ಆ ವ್ಯಕ್ತಿಗಳು ಯಾರು ಗೊತ್ತಾ? ಅದನ್ನೇ ನಾವು ತೋರಿಸ್ತೀವಿ ನೋಡಿ. darshan ಅವರ ತಾಯಿ, ಅಕ್ಕನ ಮಗ ಚಂದ್ರು, ನಟ ಧನ್ವೀರ್, ತಮ್ಮ ದಿನಕರ್ ತೂಗುದೀಪ್ ಮಾತ್ರ ಆರೋಗ್ಯ ವಿಚಾರಿಸೋಕೆ ವಾರ್ಡ್ಗೆ ದಿನನಿತ್ಯ ಹೋಗ್ತಾರಂತೆ. ಯಾರೇನೇ ಹೇಳಿ, ಗಜನ ಪಡೆ ಲಿಮಿಟೆಡ್ ಅಷ್ಟೇ. ಅನ್ಲಿಮಿಟೆಡ್ ಫ್ರೆಂಡ್ಸ್ಗಳ ರೂಟು ಚಾಲೆಂಜಿಂಗ್ ಆಗಿದ್ದು, sandalwood ಕಾಟೇರನ ದರ್ಶನಕ್ಕೆ ನಾಲ್ಕೇ ಮಂದಿ ಎಂಬ ಸ್ಕ್ರಿಪ್ಟ್ ಅನ್ನ ಈಗಾಗಲೇ vijayalakshmi ಬರೆದಿಟ್ಟಾಗಿದೆ. ಅಷ್ಟೇ ಅಲ್ಲ, darshanಗೆ ಚಿಕಿತ್ಸೆ ನೀಡುತ್ತಿರುವ ಡಾಕ್ಟರ್ ಕೂಡ ಮೊಬೈಲ್ ಫೋನ್ ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಯಾರಾದ್ರೂ darshan ವಿಡಿಯೋ ಮಾಡಿ ಸಮಸ್ಯೆಯನ್ನ ತಂದೊಡ್ಡಬಹುದು ಎಂಬ ಕಾರಣಕ್ಕೆ ಮೊಬೈಲ್ ಎಂಟ್ರಿ ಕೂಡ ಇಲ್ವಂತೆ. ಒಟ್ನಲ್ಲಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿ ಮೆಡಿಕಲ್ ಬೇಲ್ ಮೇಲಿರುವ darshanಗಾಗಿ ಕುಟುಂಬಸ್ಥರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಕಾನೂನು ಸಮರದ ಜೊತೆ ದಚ್ಚು ಆರೋಗ್ಯಕ್ಕಾಗಿಯೂ ಕಾಳಜಿ ವಹಿಸಿದ್ದಾರೆ.